ಅಮೆರಿಕಕ್ಕೆ ಮತ್ತೆ ಚೀನಾದಿಂದ ಸುಂಕದ ಸೆಡ್ಡು, ಜಗತ್ತಿಗೆ ಅಪಾಯ ಎಂದ ವಿಶ್ವಸಂಸ್ಥೆ ವಾಣಿಜ್ಯ ಕೇಂದ್ರ. ದೇಶ ದೇಶಗಳಿಂದ ಅಮೆರಿಕಕ್ಕೆ ರಫ್ತಾಗೋ ವಸ್ತುಗಳ ಮೇಲೆ ಡೊನಾಲ್ಡ್ ಟ್ರಂಪ್ ಹಾಕಿರೋ ಸುಂಕದಿಂದ ಅಭಿವೃದ್ಧಿಯ ಹಾದಿಯಲ್ಲಿರೋ ರಾಷ್ಟ್ರಗಳಿಗೆ ದೊಡ್ಡ ಪೆಟ್ಟು ಬೀಳುತ್ತೆ. ವಿದೇಶಿ ಅನುದಾನಗಳನ್ನ ಕಡಿತ ಮಾಡಿದ್ದಕ್ಕಿಂತಲೂ ದೊಡ್ಡ ಹೊಡೆತ ಸುಂಕ ಹೇರಿಕೆ ಮತ್ತು ಅದರಿಂದ ಉಂಟಾಗ್ತಿರೋ ಹಗ್ಗ ಜಗ್ಗಾಟದಿಂದ ಆಗ್ತಿದೆ. ಜಾಗತಿಕ ಮಟ್ಟದಲ್ಲಿ ವ್ಯಾಪಾರವು 7% ಕುಸಿತ ಕಾಣಲಿದೆ. ಜಾಗತಿಕವಾಗಿ GDP ಕೂಡ ಇಳಿಕೆಯಾಗಲಿದೆ ಅಂತ ವಿಶ್ವಸಂಸ್ಥೆ ವಾಣಿಜ್ಯ ಮಂಡಳಿಯು ಅಭಿಪ್ರಾಯಪಟ್ಟಿದೆ. ಈ ನಡುವೆ ಅಮೆರಿಕ ಮತ್ತು ಚೀನಾ ನಡುವಿನ ವ್ಯಾಪಾರ ಸಮರವು ಎಲ್ಲೆ ಮೀರಿ ಹೋಗಿದೆ. ಅಮೆರಿಕದ ವಸ್ತುಗಳ ಮೇಲೆ ಚೀನಾ 125% ಸುಂಕ ಹಾಕೋ ಘೋಷಣೆ ಮಾಡಿದೆ. ಅಮೆರಿಕದಿಂದ ತನ್ನ ದೇಶಕ್ಕೆ ಬರೋ ಎಲ್ಲ ವಸ್ತುಗಳ ಮೇಲೂ ಚೀನಾ ಶೇಕಡ 125% ಸುಂಕವನ್ನು ಶನಿವಾರದಿಂದಲೇ ಜಾರಿಗೆ ತರೋದಾಗಿ ಘೋಷಣೆ ಮಾಡಿದೆ. ವಿಶ್ವದ ಎರಡು ಶಕ್ತಿಶಾಲಿ ರಾಷ್ಟ್ರಗಳ ನಡುವೆ ನಡೀತಿರೋ ವ್ಯಾಪಾರ ಸಮರವು ಇಡೀ ಜಗತ್ತನ್ನ ಮತ್ತೆ ಕಂಗೆಡಿಸಿದೆ. ಚೀನಾ ತನಗೆ ಸೆಡ್ಡು ಹೊಡಿತಿದೆ, ಪ್ರತೀಕಾರಕ್ಕೆ ಇಳಿತಿದೆ, ಹೇಳಿದ ಮಾತು ಅರ್ಥ ಮಾಡ್ಕೊಳ್ತಿಲ್ಲ ಅಂತೆಲ್ಲ ಡೊನಾಲ್ಡ್ ಟ್ರಂಪ್ ಆರೋಪ ಮಾಡಿದ್ರು. ಚೀನಾ ನಮ್ಮ ಮೇಲೆ ಹಾಕ್ತಿರೋ ಸುಂಕವನ್ನ ಕಡಿಮೆ ಮಾಡಲಿಲ್ಲ ಅಂದ್ರೆ ಟಾರಿಫ್ ಶೇಕಡ 145ಕ್ಕೆ ಏರಿಕೆ ಮಾಡೋದಾಗಿ ಬೆದರಿಕೆ ಹಾಕಲಾಗಿತ್ತು. ಆದರೆ ಬೆದರಿಕೆಗೆ ಜಗದೆ ಮಾತುಕತೆಗೂ ಪ್ರಯತ್ನ ಮಾಡದೆ ನನಗೂ ಸುಂಕ ಜಾಸ್ತಿ ಮಾಡೋಕೆ ಬರುತ್ತೆ ಅಂತ ಡ್ರ್ಯಾಗನ್ ರಾಷ್ಟ್ರಗಳು ಸವಾಲು ಹಾಕಿ ನಿಂತಿದೆ. ಅಷ್ಟೇ ಅಲ್ಲದೆ ಅಮೆರಿಕ ಹಾಕ್ತಿರೋ ಸುಂಕದ ವಿರುದ್ಧ ಒಟ್ಟಾಗಿ ಹೋರಾಡೋಕೆ ಬನ್ನಿ ಅಂತ ಭಾರತ, ಯುರೋಪಿಯನ್ ಒಕ್ಕೂಟ ಸೇರಿದಂತೆ ಹಲವು ರಾಷ್ಟ್ರಗಳಿಗೆ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಕರೆ ಕೊಟ್ಟಿದ್ದಾರೆ. ಚೀನಾ ಮತ್ತು ಅಮೆರಿಕದ ನಡುವೆ ಈ ಹಗ್ಗ ಜಗ್ಗಾಟವು ಮುಂದುವರೆದ್ರೆ ದೇಶಗಳ ನಡುವಿನ ವ್ಯಾಪಾರ ಶೇಕಡ 80ರಷ್ಟು ಇಳಿಕೆಯಾಗಲಿದೆ. ಅದರ ಪರಿಣಾಮ ಎಲ್ಲ ಅಭಿವೃದ್ಧಿ ರಾಷ್ಟ್ರಗಳ ಮೇಲೂ ಆಗಲಿದೆ ಅಂತ ಅಂತಾರಾಷ್ಟ್ರೀಯ ವಾಣಿಜ್ಯ ಕೇಂದ್ರದ ಕಾರ್ಯಕಾರಿ ನಿರ್ದೇಶಕಿ ಪಮೇಲಾ ಕೋಕ್ ಹ್ಯಾಮಿಲ್ಟನ್ ಅಭಿಪ್ರಾಯಪಟ್ಟಿದ್ದಾರೆ. ಬಹಳಷ್ಟು ರಾಷ್ಟ್ರಗಳು ಈವರೆಗಿನ ತಮ್ಮ ಆರ್ಥಿಕ ವೃದ್ಧಿಯನ್ನು ಕಳೆದುಕೊಂಡು ಹಿಂದಿನ ಮಟ್ಟಕ್ಕೆ ಕುಸಿಯುವ ಆತಂಕ ಎದುರಾಗಿದೆ. ಟ್ರಂಪ್ ಮತ್ತು ಚೀನಾದ ಸುಂಕಗಳಿಂದ ಇಡೀ ಜಗತ್ತಿನ ಪೂರೈಕೆ ಜಾಲದ ಮೇಲೆ ದೊಡ್ಡ ಪರಿಣಾಮ ಬೀರಲಿದೆ. ಇನ್ನು ಲಾವೋಸ್, ಮಡಗಾಸ್ಕರ್, ಕಾಂಬೋಡಿಯಾ ಹಾಗೂ ಮ್ಯಾನ್ಮಾರ್ನಂಥ ರಾಷ್ಟ್ರಗಳು ಅಮೆರಿಕಕ್ಕೆ ವಸ್ತುಗಳನ್ನು ರಫ್ತು ಮಾಡಿ ನಷ್ಟಕ್ಕೆ ಒಳಗಾಗುವ ಸಾಧ್ಯತೆ ಇದೆ. ಉದಾಹರಣೆಗೆ ಬಾಂಗ್ಲಾದೇಶದ ಮೇಲೆ ಅಮೆರಿಕ ಶೇಕಡ 37ರಷ್ಟು ಸುಂಕ ಹೇರಿದೆ. 2029ರವರೆಗೂ ಅಷ್ಟೇ ಪ್ರಮಾಣದಲ್ಲಿ ಸುಂಕ ಮುಂದುವರೆದ್ರೆ ಅಮೆರಿಕಕ್ಕೆ ದೊಡ್ಡ ಮಟ್ಟದಲ್ಲಿ ಬಟ್ಟೆಗಳನ್ನು ರಫ್ತು ಮಾಡೋ ಬಾಂಗ್ಲಾದೇಶವು ವಾರ್ಷಿಕ ಅಂದಾಜು $3.3 ಬಿಲಿಯನ್ ಲಾಭಾಂಶವನ್ನು ಕಳೆದುಕೊಳ್ಳಲಿದೆ. ಹಾಗಾಗಿ ಬಾಂಗ್ಲಾ ತನ್ನ ವಸ್ತುಗಳ ಮಾರಾಟಕ್ಕೆ ಯುರೋಪ್ ಮಾರುಕಟ್ಟೆಯನ್ನು ನೆಚ್ಚಿಕೊಳ್ಬೇಕಾಗುತ್ತೆ. ಇಂಥದ್ದೇ ಪರಿಸ್ಥಿತಿಯು ಬಹಳಷ್ಟು ರಾಷ್ಟ್ರಗಳಿಗೆ ಎದುರಾಗಲಿದೆ ಅನ್ನೋದು ವಿಶ್ವದ ವಾಣಿಜ್ಯ ಕೇಂದ್ರಗಳ ವಿಶ್ಲೇಷಣೆ.
ಅಮೆರಿಕ ಚೀನಾ ಸುಂಕದಾಟಕ್ಕೆ ಷೇರುಪೇಟೆಗಳು ರಿಯಾಕ್ಟ್. ಶೇಕಡ 34ರಿಂದ 145ಕ್ಕೆ ಜಿಗಿದ ಟಾರಿಫ್. ವ್ಯಾಪಾರ ಸಮರದ ಎಫೆಕ್ಟ್ ಜಗತ್ತಿನ ಬಹುತೇಕ ಎಲ್ಲ ಷೇರುಪೇಟೆಗಳ ಮೇಲೂ ಆಗ್ತಾ ಇದೆ. ಶುಕ್ರವಾರ ಭಾರತದ ಷೇರುಪೇಟೆಗಳ ಸೂಚ್ಯಂಕ ಸೇರಿದಂತೆ ಕೆಲವು ರಾಷ್ಟ್ರಗಳ ಷೇರುಪೇಟೆಗಳಲ್ಲಿ ಮಾತ್ರ ಸಕಾರಾತ್ಮಕವಾಗಿ ವಹಿವಾಟು ಮುಗಿದಿದೆ. ಆದರೆ ಜಪಾನ್ ಷೇರುಪೇಟೆ ಸೂಚಕ ನಿಕ್ಕಿ ಸುಮಾರು 3% ಇಳಿಕೆಯಾದರೆ, ಅಮೆರಿಕದ S&P 500 ಶೇಕಡ 3.46, ನಾಸ್ಡಾಕ್ ಸೂಚ್ಯಂಕ ಶೇಕಡ 4.3ರಷ್ಟು ಕಡಿಮೆಯಾಗಿದೆ. ಯುರೋಪ್ನಲ್ಲೂ ಕೆಲವು ಷೇರುಪೇಟೆಗಳು ಇಳಿಕೆ ಕಂಡಿವೆ. ಅಮೆರಿಕ ದೊಡ್ಡ ಮಟ್ಟದ ಸುಂಕ ಹಾಕುವ ಮೂಲಕ ಮೂಲಭೂತ ಆರ್ಥಿಕ ನೀತಿಗಳು ಹಾಗೂ ಅಂತಾರಾಷ್ಟ್ರೀಯ ವ್ಯಾಪಾರ ನಿಯಮಗಳನ್ನು ಗಾಳಿಗೆ ತೂರಿರೋದಾಗಿ ಚೀನಾ ಪದೇ ಪದೇ ಹೇಳುತ್ತಿದೆ. ಅಮೆರಿಕ ಕಾಮನ್ ಸೆನ್ಸ್ ಇಲ್ಲದಂತೆ ನಡೆದುಕೊಳ್ತಿರೋದಾಗಿ ಕಿಡಿಕಾರಿದೆ. ಅಮೆರಿಕದ ಬೆದರಿಕೆಗಳಿಗೆ ಬಗ್ಗದೆ ಕೊನೆಯವರೆಗೂ ಹೋರಾಟ ಮಾಡೋದಾಗಿ ಚೀನಾ ಹೇಳ್ತಿದೆ. ಇನ್ನು ಅಮೆರಿಕ ಚೀನಾವನ್ನು ಹೊರತುಪಡಿಸಿ ಬೇರೆ ಎಲ್ಲ ದೇಶಗಳ ಮೇಲಿನ ಸುಂಕ ಹೇರಿಕೆಯನ್ನು 90 ದಿನಗಳವರೆಗೂ ಮುಂದೂಡಿದೆ. ಅಮೆರಿಕದ ಜೊತೆಗೆ ಮಾತುಕತೆ ನಡೆಸಿ ತಾವು ಸುಂಕವನ್ನು ಕಡಿಮೆ ಮಾಡಿ ತಮ್ಮ ಮೇಲಿನ ಸುಂಕವನ್ನು ಕಡಿತ ಮಾಡಿಸಿಕೊಳ್ಳೋದಕ್ಕೆ ಟ್ರಂಪ್ ಓಪನ್ ಆಫರ್ ಕೊಟ್ಟಿದ್ದಾರೆ. ಆದರೆ ಚೀನಾ ಮಾತ್ರ ಅಮೆರಿಕದ ವಿರುದ್ಧ ಬಣ ಕಟ್ಕೊಂಡು ಹೋರಾಡೋಕೆ ಸಿದ್ಧತೆ ಮಾಡಿಕೊಳ್ತಿದೆ. ಏಪ್ರಿಲ್ 2ರಂದು ಡೊನಾಲ್ಡ್ ಟ್ರಂಪ್ ಚೀನಾ ಸೇರಿದಂತೆ ಜಗತ್ತಿನ ಎಲ್ಲ ರಾಷ್ಟ್ರಗಳ ಮೇಲೂ ಸುಂಕ ವಿಧಿಸಿದ್ರು. ಇದಕ್ಕೆ ಪ್ರತೀಕಾರವಾಗಿ ಚೀನಾ ಅಮೆರಿಕದ ವಸ್ತುಗಳ ಮೇಲೆ ಶೇಕಡ 34ರಷ್ಟು ಸುಂಕ ವಿಧಿಸಿತ್ತು. ಇದರಿಂದ ಕೆರಳಿದ್ದ ಅಮೆರಿಕ ಚೀನಾದ ವಸ್ತುಗಳ ಮೇಲಿನ ಸುಂಕವನ್ನು ಶೇಕಡ 104ಕ್ಕೆ ಹೆಚ್ಚಿಸಿ ಬಿಸಿ ಮುಟ್ಟಿಸಿತ್ತು. ಅದಕ್ಕೆ ಪ್ರತಿಯಾಗಿ ಮತ್ತೆ ಅಮೆರಿಕದ ವಸ್ತುಗಳ ಮೇಲಿನ ಸುಂಕವನ್ನು ಚೀನಾ ಶೇಕಡ 84ಕ್ಕೆ ಏರಿಕೆ ಮಾಡಿತ್ತು. ಅಲ್ಲಿಗೆ ಟ್ರಂಪ್ ಕೂಡ ಜಿದ್ದಿಗೆ ಬಿದ್ದವರಂತೆ ಏಪ್ರಿಲ್ 9ರಂದು ಚೀನಾದ ವಸ್ತುಗಳ ಮೇಲಿನ ಸುಂಕವನ್ನು ಶೇಕಡ 125ಕ್ಕೆ ಹೆಚ್ಚಿಸಿದರು. ಇದರ ಬಗ್ಗೆ ಸ್ಪಷ್ಟನೆ ಕೊಟ್ಟ ಶ್ವೇತಭವನ, ಚೀನಾದಿಂದ ಆಮದಾಗುವ ವಸ್ತುಗಳ ಮೇಲೆ ಶೇಕಡ 125ರಷ್ಟು ಅಲ್ಲ, 145% ಟಾರಿಫ್ ಹಾಕ್ತಿರೋದಾಗಿ ಹೇಳ್ತು. ಅದು ಚೀನಾದ ಕಣ್ಣನ್ನ ಕೆಂಪಾಗಿಸ್ತು. ಅಮೆರಿಕದ ಎಲ್ಲ ವಸ್ತುಗಳ ಮೇಲೂ ಚೀನಾ 125% ಸುಂಕ ಹಾಕ್ತು. ಇಷ್ಟೆಲ್ಲ ಆಗ್ತಿರುವಾಗ ಡಾಲರ್ನ ಮೌಲ್ಯವು ಸ್ವಿಸ್ನ ಫ್ರಾಂಕ್ ಮತ್ತು ಜಪಾನ್ನ ಯೆನ್, ಯುರೋಪ್ನ ಯೂರೋ ಎದುರು ಕುಸಿತ ಕಂಡಿದೆ. ಒಟ್ನಲ್ಲಿ ಎರಡು ರಾಷ್ಟ್ರಗಳ ಗುದ್ದಾಟವು ತಮ್ಮ ಬೆಳವಣಿಗೆಯನ್ನು ತಡೆಯೋದರ ಜೊತೆಗೆ ಬೇರೆ ರಾಷ್ಟ್ರಗಳ ಆರ್ಥಿಕತೆಯ ಕಾಲೆಳೆದಂತೆ ಆಗ್ತಾ ಇದೆ. ಈ ವ್ಯಾಪಾರ ಸಮರ ಮುಂದೆ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಕಾದ್ ನೋಡಬೇಕಿದೆ.